ಕಂದ
ಹ್ಮ್
ಕಂದ,
ನನಗೆ ಕಣ್ ಬಂದ್ಬಿಟ್ರೆ ನಾನೇನ್ ಮಾಡ್ತೀನಿ ಹೇಳಿ ನೋಡೋಣ.
ಮೈಸೂರು ನೋಡೋದು.
ಅದಕ್ಕಿಂತ ಮುಂಚೆ ನಿನ್ನ ನೋಡೋದು.
ಎಷ್ಟು ಬೇಗ ನಾವು ಸರ್ಜರಿ ಮಾಡ್ತೀವೋ ಅಷ್ಟು ಬೇಗ ದೃಷ್ಟಿ ಬರೋ ಚಾನ್ಸಸ್ಗಳಿರುತ್ತೆ. ಸರ್ಜರಿ ಮಾಡಲಿಲ್ಲ ಅಂದ್ರೆ ದೃಷ್ಟಿ ಹೋಗೋ ಚಾನ್ಸಸ್ ಖಂಡಿತ ಜಾಸ್ತಿ ಇರುತ್ತೆ.
ಈ ಸರ್ಜರಿಗೆ ಅಪ್ರಾಕ್ಸಿಮೇಟ್ಲಿ ಫಿಫ್ಟೀನ್ ಲ್ಯಾಕ್ಸ್ ತನಕ ಆಗ್ಬೋದು.
ಹಾಂ,
ಹಾಂ, ಹದಿನೈದು ಲಕ್ಷ.
ನೇತ್ರ ಕಣ್ಣು ಆಪರೇಷನ್ ಮಾಡಿಸ್ಬೇಕಲ್ಲ.
ಈಗ ನನಗೆ ಈ ದರ್ದ್ ಬೇಕಿರ್ಲಿಲ್ಲ ಅನ್ಸುತ್ತೆ.
ದುಡ್ಡು ಬೇಕು ಅಂದರೆ ಒಂದು ಕೆಲಸ ಐತೆ, ಮಾಡ್ತೀಯಾ?
ಕಂದ.
ಚಿಕ್ಕ ಚಿಕ್ಕ ಪಾತ್ರ ಮಾಡ್ತಿದ್ದೆ. ಆಮೇಲೆ ಸರ್ ಹೇಳಿದ್ರು ಬ್ಲೈಂಡ್ ಕ್ಯಾರೆಕ್ಟರ್ ಮಾಡಬೇಕು ನೀನು ಅಂತ.
ಹ್ಞೂ
ನನಗೆ ಒಂದು ಕಡೆ ಶಾಕು, ಒಂದು ಕಡೆ ಸಂತೋಷ, ಏನಿದು ಫಸ್ಟ್ ಫಸ್ಟ್ ಹೆಂಗೆ ಬಂದುಬಿಡ್ತಲ್ಲ ಅಂತ.
ಮತ್ತೆ
ಆಮೇಲೆ ಇಡೀ ಸಿನಿಮಾ ನಮ್ಮ ಕತೆ ಇರೋದೇ a alla b alla c ಎಲ್ಲ ಹೇಳ್ಬಿಟ್ಟಿದ್ದೀವಿ. ದ್ರುವ ಸರ್ಜಾ ಫ್ಯಾನ್ಸು ದ್ರುವ ಸರ್ಜಾ ಥರನೇ ಬಿಹೇವ್ ಮಾಡ್ತಾರೆ. ಅವರು ತುಂಬ ಹಂಬಲ್ ಇದ್ದಾರೆ ವ್ಯಕ್ತಿ. ನಾನು ಬೇರೆ ಥರನೇ ಅನ್ಸತ್ವ, ಅವ್ರು ನಾನು ನೋಡಿದಾಗೆ ಬೇರೆ ವೈಬ್ ಸಿಗುತ್ತೆ ನನಗೆ. ಅಂದರೆ ಒಂದು ಒಂದು ಸಿನಿಮಾ ಒಂದು ಥಿಯೇಟ್ರಲ್ಲಿ ಇರುತ್ತೆ, ಸಿನಿಮಾ ತುಂಬ ಚೆನ್ನಾಗಿತ್ತು ಅಂತ ಪುಷ್ ಆದರೆ ಹತ್ತು ಥಿಯೇಟ್ರ್ ಆಗ್ಬೋದು, ಇಲ್ಲ ಐವತ್ತು ಥಿಯೇಟ್ರನ್ನೇ ಆಗ್ಬೋದು, ಇಲ್ಲ ನೂರು ಥಿಯೇಟ್ರೇ ಆಗ್ಬೋದು. ಅದು ನಾವು ನೂರು ಥಿಯೇಟ್ರಿಂದ ಒಂದು ಥಿಯೇಟ್ರಿಗೆ ಬಂದಿರೋದು ನೋಡಿದ್ದೀವಿ ನಾವು. ನಮ್ಮ ಸಿನಿಮಾ ಟ್ರೈಲರ್ ನೋಡಿ, ಸಾಂಗ್ಸ್ ನೋಡಿ, ಟೀಸರ್ ನೋಡಿ, ಟ್ರೈಲರ್ ನೋಡಿ, ಶೇರ್ ಮಾಡಿ. ಇಪ್ಪತ್ತ್ಮೂರನೇ ತಾರೀಕು ಟಿಕೆಟ್ ಬುಕ್ ಮಾಡ್ಕೊಂಡು ಸಿನಿಮಾ ಥಿಯೇಟ್ರಲ್ಲೇ ನೋಡಿ.
ಹೇಳಮ್ಮ, ನಿನ್ನ ಸಣ್ಣ ಪರಿಚಯ.
ನನ್ನ ಹೆಸರು ಸಾನ್ವಿಕಾ.
ಹ್ಞೂ
ನನಗೆ ಗೊತ್ತಿರಲಿಲ್ಲ ಈ ಥರ ಇತ್ತು ಅಂತ. ನಾನು ಮುಂಚೆ ಒಂದು ಚಿಕ್ಕ ಚಿಕ್ಕ ಸೀರಿಯಲ್, ಶಾರ್ಟ್ ಮೂವೀಸ್ ಎಲ್ಲ ಮಾಡ್ತಿದ್ದೆ, ಚಿಕ್ಕ ಚಿಕ್ಕ ಪಾತ್ರ ಮಾಡ್ತಿದ್ದೆ.
ಹ್ಞೂ
ಆಡಿಷನ್ಗೆ ಹೋದೆ, ಹೋಗ್ಬಿಟ್ಟು ಆಮೇಲೆ ಸ್ವಲ್ಪ ದಿನ ಆದಮೇಲೆ ಕಾಲ್ ಮಾಡ್ತಿದ್ರೆ ಸೆಲೆಕ್ಟ್ ಆಗಿದೆಯಾ ಅಂತ. ಆಮೇಲೆ ಆಫೀಸ್ಗೆ ಹೋದೆ, ಆಫೀಸ್ಗೆ ಹೋಗ್ಬಿಟ್ಟು ಅದು ಟ್ರೈನಿಂಗ್ ಕೊಟ್ಟರು ಹೆಂಗೆ ಮಾಡೋದು ಅಂತ. ನನಗೆ ಫಸ್ಟು ಅದು ಗೊತ್ತಾಗಲಿಲ್ಲ ಹೆಂಗೆ ಮಾಡಬೇಕಿತ್ತು, ಏನು ಮಾಡಬೇಕಿತ್ತು ಅಂತ. ಆಮೇಲೆ ಸರ್ ಹೇಳಿದ್ರು. ಆಮೇಲೆ ನಾನು ಫ್ರೀ ಟೈಮ್ಸಲ್ಲಿ ಸ್ವಲ್ಪ ಮೂವೀಸ್ನೆಲ್ಲ ನೋಡ್ತಿದ್ದೆ, ಆ ಬ್ಲೈಂಡ್ ಸಂಬಂಧಪಟ್ಟಿದ್ದ ಮೂವೀಸು.
ಹ್ಞೂ
ಆಮೇಲೆ ಆಮೇಲೆ ನನಗೊಂದು ಇದು ಸಿಕ್ತು, ಐಡಿಯಾ ಸಿಕ್ತು ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತ. ಆಮೇಲೆ ಸರ್ ಹೇಳ್ಕೊಟ್ರು. ಫಸ್ಟು ಸ್ವಲ್ಪ ಕಷ್ಟ ಆಗ್ತಿತ್ತು, ಆಮೇಲೆ ಓಕೆ ಈ ಥರ ಇದೆ ಅಂತ ಹೇಳ್ಬಿಟ್ಟು ಆಮೇಲೆ ಪ ಈಸಿ ಆಯಿತು ನನಗೆ.
ಹ್ಞೂ ಹ್ಞೂ ಹೇಗೆ ಈಸಿ ಆಯಿತು ಮತ್ತು ಅದು ಆ ಪಾತ್ರವನ್ನು ಮಾಡುವಾಗ ಆದ ಅದನ್ನು ಈಗ ಎಣಿಸಿಕೊಂಡು ಮಾತಾಡಬೇಕು ಅಂತ ಅನಿಸಿದ್ರೆ, ಮತ್ತೆ ವಾಪಸ್ ಅಲ್ಲಿಗೆ ಹೋದರೆ ಏನು ಫೀಲ್ ಆಗುತ್ತೆ ಆ ಶೂಟಿಂಗು ಅಲ್ಲಿಯ ಇದು?
ನನ್ ನನಗೆ ಬಂದು ಅದೇ ಹೇಳಿದ್ನಲ್ಲ, ಗೊತ್ತಿರಲಿಲ್ಲ, ಚಿಕ್ಕ ಚಿಕ್ಕ ಪಾತ್ರ ಮಾಡ್ತಿದ್ದೆ. ಆಮೇಲೆ ಸರ್ ಹೇಳಿದ್ರು ಬ್ಲೈಂಡ್ ಕ್ಯಾರೆಕ್ಟರ್ ಮಾಡಬೇಕು ನೀನು ಅಂತ.
ಹ್ಞೂ
ನನಗೆ ಒಂದು ಕಡೆ ಶಾಕು, ಒಂದು ಕಡೆ ಸಂತೋಷ, ಏನಿದು ಫಸ್ಟ್ ಫಸ್ಟ್ ಹೆಂಗೆ ಬಂದುಬಿಡ್ತಲ್ಲ ಅಂತ. ಸರಿ ಏನಿದ್ರು ನೋಡ್ಕೊಳ್ಳೋಣ ಮಾಡೋಣ, ನನಗೆ ಹೇಳಿದ ತಕ್ಷಣ ತುಂಬ ಇಷ್ಟ ಆಯಿತು ಮಾಡೋಕ್ಕೆ. ಸರಿ ಮಾಡೋಣ ಅಂತ ಹೇಳಿಬಿಟ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ರಿಹರ್ಸಲ್ ರಿಹರ್ಸಲ್ಸ್ಗೆ ಹೋಗ್ತಿದ್ದೆ, ಸರ್ ಕರೀತಿದ್ರು. ಆಮೇಲೆ ನನಗೆ ಬಂದು ಹೆಂಗಿರ್ತಿತ್ತು ಅಂದರೆ ಶೂಟಿಂಗ್ ಟೈಮಲ್ಲಿ ಇದು ಕಡೆ ನಾನು ಅಲ್ಲಿ ಎರಡು ಫ್ರೆಂಡ್ಸ್ ನಿಕ್ಕೊಬಿಟ್ಟಿದ್ದೆ, ಆ ಫ್ರೆಂಡ್ ಮಾಡ್ಕೊಬಿಟ್ಟಿದ್ದೆ ಅಲ್ಲಿ ಶೂಟಿಂಗ್ ಸ್ಪಾಟಲ್ಲಿ.
ಹ್ಞೂ
ಅದೊಂದು ವಿಲೇಜ್ ಥರ ಇತ್ತು. ಆ ವಿಲೇಜಲ್ಲಿ ಎರಡು ಫ್ರೆಂಡ್ಸ್ ಥರ ಚಿಕ್ಕವ್ರ ಥರ ಇದು ಮಾಡಿಬಿಟ್ಟು ಫ್ರೆಂಡ್ಸ್ ಆಗಿಬಿಟ್ವಿ ನಾವು ಮೂರು ಜನ. ಏನಾಗ್ತಿತ್ತು ಅಂದರೆ ಇದು ಕಡೆ ಸರ್ ಕರೆಯೋರು, ಬಾರ ಶೂಟಿಂಗ್. ಈಗ ನಾನು ಅಲ್ಲಿ ಆಟ ಆಡೋಕೆ ಹೋಗ್ಬಿಡ್ತಿದ್ದೆ. ಆಟ ಆಡೋಕೆ ಹೋಗಿದ ತಕ್ಷಣ ಅವ್ರ ಜೊತೆ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಮಾತಾಡ್ತಿದ್ದಿದ್ದು. ಆಮೇಲೆ ಸರ್ ಕರೆಯೋರು, ಶೂಟಿಂಗ್ ರೆಡಿನಾ ಅಂತ ಹೇಳಿದ್ರು. ಹಾಂ ರೆಡಿ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾಯಿದ್ದೆ. ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಬರ್ತಿದ್ದೆ, ಮತ್ತೆ ಒಂದು ಫೈವ್ ಮಿನಿಟ್ಸ್ ಮಾತಾಡ್ತೀನಿ, ಮತ್ತೆ ಎತ್ ಕಡೆ ಹೋಗ್ತೀನಿ, ಮತ್ತೆ ಇಲ್ಲಿ ಫೈವ್ ಮಿನಿಟ್ಸ್ ಮಾತಾಡ್ತೀನಿ, ಮತ್ತೆ ಅದು ಆ್ಯಕ್ಚುಲಿ ನನಗೆ ಈಗ ಮೂವಿಲೆಲ್ಲ ಡಬಲ್ ಆ್ಯಕ್ಟಿಂಗ್ ನೋಡಿದ್ದೀರ ತಾನೇ, ನನಗೆ ಹಂಗೆ ಅನ್ಸ್ಬಿಟ್ಟಿತ್ತು.
ಹ್ಞೂ
ಇದು ಕಡೆ ಅವ್ರ ಜೊತೆ ಆಟಾಡೋದು, ಇದು ಕಡೆ ಬ್ಲೈಂಡ್ ಥರ ಆ್ಯಕ್ಟ್ ಮಾಡೋದು, ಆ ಥರ ಇರ್ತಿತ್ತು.
ಅಲ್ಲಿ ಕಣ್ಣಿದ್ದು ಇಲ್ಲಿ ಕಣ್ಣಿಲ್ದಿದ್ದ ಹಾಗೆ.
ಹೌದು, ಆ ಥರ ಇರ್ತಿತ್ತು.
ಅದು ಕಷ್ಟ ಆಗಲಿಲ್ಲ?
ಇಲ್ಲ, ಕಷ್ಟ ಆಗಲಿಲ್ಲ.
ಹ್ಞೂ ಹ್ಞೂ ಮತ್ತು ಕ ತಂದೆಯ ಪಾತ್ರದೊಟ್ಟಿಗೆ ಮಗಳಾಗಿ ಮಾಡುವಾಗ ಅಲ್ಲಿಯ ಆ ಎಮೋಷನ್ಸ್ ಎಲ್ಲ ಕ್ಯಾರಿ ಮಾಡೋದೆಲ್ಲ ಈಗ ಅನ್ಸ್ ನೆನಪಿದೆಯಾ ಕೆಲವು?
ಕೆಲವು ಅಂದರೆ ಮಾಡಿ ಜಾಸ್ತಿ ದಿನ ಆಯಿತು, ನೆನಪು ಸ್ವಲ್ಪ ಇತ್ತು. ಈ
ಅರೆ ಎಮೋಷ್ನಲ್ ಆಗ್ಬಿಡೋಳು ಸರ್ ರಿಹರ್ಸಲ್ ಟೈಮಲ್ಲಿ. ಹೆಂಗೆ ಅಂದರೆ ಅವಳ ಫಾದರ್ ಕನೆಕ್ಟ್ ಆಗಿಬಿಡ್ತಿದ್ಲು.
ಹ್ಞೂ
ಕನೆಕ್ಟ್ ಆಗಿಬಿಟ್ರೆ ನಮ್ಮ ಹತ್ರ ಮಾತಾಡ್ತಿರ್ಲಿಲ್ಲ, ಸೈಲೆಂಟ್ ಆಗ್ಬಿಡೋಳು, ಕಣ್ಣಲ್ಲಿ ನೀರು ತುಂಬ್ಕೊಂಬಿಡೋಳು.
ಹ್ಞೂ
ತುಂಬ್ಕೊಬಿಟ್ರೆ ನಾನು ಅವಾಗ ಓಕೆ ನನಗೆ ಗೊತ್ತಾಗ್ತಿತ್ತು. ಆಮೇಲೆ ಇವಳು ಕನೆಕ್ಟ್ ಆಗ್ತಾ ಇದ್ದಾಳೆ ಅಂತ ಗೊತ್ತಾಯ್ತು ನಮ್ಗೆ. ಅದೊಂದು ರೀತಿ ಪ್ಲಸ್ಸು ಆಯ್ತು, ನ್ಯಾಚುರಾಲಿಟಿ ಜಾಸ್ತಿ.
ಕರೆಕ್ಟು.
ಇನ್ನೊಂದು ಕೆಲವೊಂದು ಸೀನಲ್ಲೆಲ್ಲ ಗ್ಲಿಸರಿನ್ ಹಾಕ್ಸ್ತಿರ್ಲಿಲ್ಲ ಅವಳು. ನಾನು ಹಾಕು ಅಂತಿದ್ದೆ, ನಾನು ಅವಳು ಬಿಡ್ತಿರ್ಲಿಲ್ಲ. ನಾನು ಬೇಕಾ ಅಳ್ತೀನಿ ಅಳ್ತೀನಿ, ಅವಳು ಫೀಲ್ ಮಾಡ್ಬಿಡು, ತುಂಬ ನ್ಯಾಚುರಲ್ ಫೀಲ್ ಮಾಡು.
ಹ್ಞೂ
ಅವಳ ಜೊತೆ ನನಗೂ ಕಾಂಪಿಟೇಷನ್ ಸ್ಟಾರ್ಟ್ ಆಗೋದು ವರ್ಕ್ ಮಾಡೋವಾಗ. ಇಲ್ಲ ಹಿಂಗೆ ತೊಗೊಳ್ಬೇಕು, ಹಿಂಗೆ ಕ್ಯಾರಿ ಮಾಡಬೇಕು, ಹಿಂಗೆ ಮಾಡಬೇಕು, ಹ್ಯಾಂಡಲ್ ಈ ಥರ ಮಾಡಿದೆ ಇವಳು ಕನ್ವೆ ಆಗ್ತದೆ. ಅದು ನನಗೆ ಒಂದು ಸ್ವಲ್ಪ ಅವಳ ಜೊತೆ ಟ್ರಾವೆಲ್ ಮಾಡೋಕ್ಕೆ ತುಂಬಾ ಇಷ್ಟ ಆಗ್ತಾಯಿತ್ತು.
ಸಾನ್ವಿಕನಿಗೆ ಆ್ಯಕ್ಟಿಂಗಿನ ಇದು ಹೇಗೆ ಬಂದದ್ದು?
ನನಗೆ ಚಿಕ್ಕ ವಯಸ್ಸಿಂದ ಆ್ಯಕ್ಟಿಂಗ್ ಅಂದರೆ ತುಂಬ ಇಷ್ಟ. ಆ್ಯಕ್ಚುಲಿ ಆ್ಯಕ್ಟಿಂಗ್ ಅಂದರೆ ನನ್ನ ಪ್ಯಾಷನ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆ್ಯಕ್ಟಿಂಗ್ ಅಂದರೆ. ನಾನು ಯಾವಾಗಲೂ ಫ್ರೀ ಟೈಮ್ಸಲ್ಲಿ ಜಾಸ್ತಿ ಮೂವೀಸ್ ನೋಡ್ತೀನಿ, ವೆಬ್ ಸೀರೀಸು, ಮೂವೀಸು, ಸೀರೀಸು, ಆ ಎಪಿಸೋಡ್ಸು,
ಯಾವ ಥರದ್ದೆಲ್ಲ ಯಾವ ಥರದ್ದೆಲ್ಲ cinema?
like action, then emotional, ಆ ಥರ ಎಲ್ಲ ನೋಡ್ತೀನಿ.
ಆವಾಗ ಆವಾಗ ನೋಡ್ತಾ ಇರ್ತೀನಿ. ನನಗೂ ಈ ಥರ ಮಾಡಬೇಕು, ನಾನು ಟಿ ವಿದಲ್ಲಿ ಬರಬೇಕು ಅಂತ ತುಂಬ ಇಷ್ಟ ಆಯಿತು. ಆಮೇಲೆ ಸ್ವಲ್ಪ ನಮ್ಮಮ್ಮ ನಮ್ಮ ಮಮ್ಮಿನೂ ಹೇಳಿದ್ರು ಮಾಡ್ಬೋದು ಅಂತ. ಸೊ ನಾನು ಚಿಕ್ಕ ಚಿಕ್ಕ ಆಡಿಷನ್ಸ್ ಎಲ್ಲಿದ್ರೂ ಹೋಗ್ಬಿಡ್ತಾ ಇದ್ದೆ ಆಡಿಷನ್ಗೆ.
ಓ, ಅಪ್ಪ ಅಮ್ಮ ಹೇಳೋದು ಬೇಡ, ತಾವೇ ಹೋಗ್ಬಿಡ್ತಿದ್ರಿ.
ಆಮೇಲೆ <laughs> ಇಲ್ಲ, ಅವರೇ ಕರ್ಕೊಂಡು ಹೋಗ್ತಿದ್ರು.
ಹಾಂ, ಆದ್ರೆ ಹುಡ್ಕೋದು ನೀವೇನಾ?
ಇಲ್ಲ, ಎಲ್ಲ ಅವರೇ.
ಹಾಂ, ಅವರೇ.
ನಾನು ಸುಮ್ಮನೆ ಹೋಗಿ ಆ್ಯಕ್ಟ್ ಮಾಡ್ಬರೋದು ಏನಿದೆಯೋ ಅದು ಅಷ್ಟೇ. ಎಲ್ಲ ಅವರೇ ಮಾಡೋರು. ಆ ಥರ ಇತ್ತು.
ಹ್ಞೂ
ಚಿಕ್ಕ ಚಿಕ್ಕ ಆಡಿಷನ್ ಅಲ್ಲಿ ಈಗ ದೂರ ಇದ್ರೂ ಹೋಗ್ಬಿಡ್ತಿದ್ವಿ, ಹತ್ರ ಇದ್ರೂ ಹೋಗ್ಬಿಡ್ತಿದ್ವಿ, ಆ ಥರ ಇರ್ತಿತ್ತು.
ಎಷ್ಟನೇ ಕ್ಲಾಸೀಗ?
ಈಗ ಫಿಫ್ತ್.
ಫಿಫ್ತು.
ಹೌದು.
ಕನ್ನಡದ ಹೀರೋಯಿನ್ಗಳೇ ಇಷ್ಟು ಮಾತಾಡೋದಿಲ್ಲ.
<laughs>
ಆಮೇಲೆ ಎಲ್ಲೆಲ್ಲೆಲ್ಲ ಶೂಟ್ ಮಾಡಿದ್ರಿ ಕಿರಣ್?
ಶೂಟಿಂಗು ಬ್ಯಾಂಗ್ಳೂರು, ಮೈಸೂರು, ಮಣ್ ಶ್ರೀರಂಗಪಟ್ಟಣ, ಒಂದಷ್ಟು ಮ ಮಂಡ್ಯಲ್ಲಿ ಶೂಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಅದಾದಮೇಲೆ ಇಡೀ cinema set C sixty percent ಸೆಟ್ಟಲ್ಲಿ ನಡೆಯುತ್ತೆ ಸಿನಿಮಾ.
ಹ್ಞೂ
ಒಂದು ಸೆಟ್ಟಲ್ಲಿ ನಡೆಯುತ್ತೆ. ಒಂದು ತುಂಬ ಶಾರ್ಪ್ ಇದೆ ಸರ್ ಸಿನಿಮಾ, ಅಷ್ಟು ಹೇಳ್ಬೋದು.
ಈ ಸಿನಿಮಾದ ಮೂಲಕ ಏನನ್ನು ಹೇಳುವ ಪ್ರಯತ್ನ ಮಾಡಿದಿರಿ ನೀವು?
ಟ್ರೈಲರಲ್ಲೇ ಹೇಳ್ಬಿಟ್ಟಿದ್ದೀವಿ ಸರ್, ಒಂದು ತಂದೆ ಮಗಳಿಗೆ ಹೆಂಗೆ ಸ್ಟ್ರಗ್ಲಿಂಗಲ್ಲಿ ಸಿಗಾಕುವ ಸ್ಟ್ರಗಲ್ ಮಾಡ್ತಾನೆ ಅಂತ ಒಂದು ಹೇಳಿದ್ದೀವಿ. ಇನ್ನೊಂದು ಅವ್ನು ಹೆಂಗೆ ಒದ್ದಾಡ್ತಾನೆ, ಎಲ್ಲಿರ್ತಾನೆ ಅನ್ನೋದು ಟ್ರೈಲರಲ್ಲೇ ಹೇಳಿದ್ದೀವಿ, ಸೂಕ್ಷ್ಮೆಯಲ್ಲಿ ಹೇಳಿದ್ದೀವಿ. ಅರ್ಥ ಮಾಡ್ತಾ ಅರ್ಥ ಆಗೋಗ್ಬಿಡುತ್ತೆ ಸರ್.
ಅಲ್ಲ, ಅದು ಗೊತ್ತ ಗೊತ್ತಾಗುತ್ತೆ ಗೊತ್ತಾಗುತ್ತೆ.
ಆಮೇಲೆ ಇಡೀ ಸಿನಿಮಾ ನಮ್ಮ ಕತೆ ಇರೋದೇ a alla b alla c ಎಲ್ಲ ಹೇಳ್ಬಿಟ್ಟಿದ್ದೀವಿ.
ಹ್ಞೂ
a alla b alla c, ಕಣ್ಬಿಟ್ಟು ನೋಡ್ರಿ ಬಸಿ.
ನಾಗೇಂದ್ರ ಪ್ರಸಾದ್ ಸರ್ ತುಂಬ ಚೆನ್ನಾಗಿ ಬರೆದಿದ್ದಾರೆ, a alla b alla c, ಕಣ್ಬಿಟ್ಟು ನೋಡಿ ಒಸಿ ಅಂತ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಶಶಾಂಕ್ ಶೇಷಗಿರಿ ಸರ್ ಅವ್ರು ಫಸ್ಟ್ ಟೈಮ್ ವಾಯ್ಸ್ ತೆಗ್ದಾಗ ವಾವ್, ನಾವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದು ಬಂದ್ಬಿಡ್ತು. ನಾವು ತುಂಬಾ ಬೇರೆ ಥರನೇ ಫೀಲ್ ಇತ್ತು ಸಾಂಗ್ ಆಡಬೇಕಾದ್ರೆ. Thanks ಹೇಳೋಕ್ಕೆ ಇಷ್ಟಪಡ್ತೀನಿ ಇಬ್ರಿಗೂ.
ಹ್ಞೂ ಹ್ಞೂ
ಆಮೇಲೆ ಯೋಗಿ ಸರ್ ಇದನ್ನ ರಿಲೀಸ್ ಮಾಡಿಕೊಟ್ರು. ದ್ರುವ ಸರ್ಜಾ ಸರು ಆಮೇಲೆ ಅವ್ರ ಫ್ಯಾನ್ಸು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ರು sir. Dhruva Sarja sir song release ಮಾಡಿಕೊಟ್ರು, ಪೋಸ್ಟರ್ ರಿಲೀಸ್ ಮಾಡ್ಕೊ ಅಂತ ಕಂದ ಕಂದ ಸಾಂಗು ಅದು ಒಂಥರ ಬೇರೆ ಥರನೇ ವೈರಲ್ ಆಯಿತು. ಆಮೇಲೆ ದ್ರುವ ಸರ್ಜಾ ಸರ್ ಫ್ಯಾನ್ಸ್ ಬಂದ್ಬಿಟ್ಟು ಅವ್ರಿಗೆ ನಾನು ಹಿಂಗೆ ಪೋಸ್ಟ್ ಮಾಡಿದೆ ಸರ್, ಹಿಂಗಾಗಿದೆ ಹಿಂಗಿದೆ ಅಂದರೆ ಅವ್ರು ಅವ್ರ ಪೇಜಸಲ್ಲಿ ಹಾಕಿ ನಮ್ಮ ಸಿನಿಮಾಗೆ ಪ್ರಮೋಟ್ ಮಾಡಿಕೊಡೋರು. ಸರ್ ಸ ಒಳ್ಳೇದಾಗಲಿ ಬ್ರದರ್, ನಿಮಗೆ ನಮ್ಮ ಸಪೋರ್ಟ್ ಮಾಡ್ತೀವಿ, ನಮ್ಮ ಬಾಸ್ ಮಾಡಿದ್ದಾರೆ, ನಾವು ಮಾಡ್ತೀವಿ ಅನ್ನೋರು. ಖುಷಿ ಆಗುತ್ತೆ ಸರ್.
ಹ್ಞೂ ಹ್ಞೂ
ಮೋಸ್ಟ್ಲಿ ಕಷ್ಟ ಅದು ಯಾರೂ ಹೇಳಲ್ಲ ಮಾತು. ಮೋಸ್ಟ್ಲಿ ಅವ್ರು ದ್ರುವ ಸರ್ಜಾ ಫ್ಯಾನ್ಸು ದ್ರುವ ಸರ್ಜಾ ಥರನೇ ಬಿಹೇವ್ ಮಾಡ್ತಾರೆ. ಅವರು ತುಂಬ ಹಂಬಲ್ ಇದ್ದಾರೆ ವ್ಯಕ್ತಿ. ನಾನು ಬೇರೆ ಥರನೇ ಅನ್ಸುತ್ತೆ ಅವ್ರು ನಾನು ನೋಡಿದಾಗೆ ಬೇರೆ ವೈಬ್ ಸಿಗುತ್ತೆ ನನಗೆ.
ಕನ್ನಡ ಕನ್ನಡದಲ್ಲಿ ಫ್ಯಾನ್ಸ್ಗಳ ಬಗ್ಗೆ, ಅಭಿಮಾನಿಗಳ ಬಗ್ಗೆ ನೀವಿಷ್ಟು ಹಂಬಲ್ಡಾಗಿ ಹೃದಯಪೂರ್ವಕವಾಗಿ ಮಾತಾಡೋದನ್ನು ಬಹಳ ಅಪರೂಪದಲ್ಲಿ ಕೇಳ್ತಾ ಇದ್ದೇವೆ.
ಅವ್ರ ಫ್ಯಾನ್ಸ್
ಈ ತಲೆಮಾರಿನ ಅಭಿಮಾನಿಗಳ ಅಧ್ವಾನಗಿರಿಯೇ ನಾವು ಹೆಚ್ಚು ನೋಡ್ತಾ ಇದ್ದೇವೆ. ಅಭಿಮಾನದ ಹೆಸರಿನಲ್ಲಿ ಏನೇನು ಮಾಡಬಾರ್ದು ಅದನ್ನೇ ಮಾಡ್ತಾ ಇರುವಂಥದ್ದು.
ನಮ್ಗೆ ಗೊತ್ತಿಲ್ಲ ಸರ್.
ಬಟ್ ಅಲ್ಲ, ನಿಮ್ಗೆ ಗೊತ್ತಾಗೋದಿಲ್ಲ, ಅದು ಗೊತ್ತಾಗಲೂಬಾರ್ದು. ನಿಮಗೆ ಗೊತ್ತಾದ್ರೆ ಕಷ್ಟ, ಅದು ನಮ್ಗೆ ಗೊತ್ತಾಗತ್ತೆ ಅದು.
ಓಕೆ,
<laughs> ಸೊ ದ್ರುವ ಸರ್ಜನ ಅಭಿಮಾನಿಗಳು ಭಾಳ ಸಾತ್ವಿಕವಾಗಿದ್ದಾರೆ ಅಂತ.
ಏ ತುಂಬ ಅಂಬ ಯಾಕೆ ಹೇಳ್ಬೇಕು ಸರ್.
ಹ್ಞೂ
ಆಮೇಲೆ ಪ್ರಜ್ವಲ್ ದೇವರಾಜ್ ಸರ್ ಅವ್ರ ಫ್ಯಾನ್ಸ್ ಇರ್ಬೋದು, ನಮಗೆ ಫಸ್ಟ್ ಮೋಷನ್ ಪೋಸ್ಟರ್ ರಿಲೀಸ್ ಮಾಡಿಕೊಟ್ಟು ಅವರು ತುಂಬ ಸಪೋರ್ಟ್ ಮಾಡೋರು. ಲೂಸ್ ಮಾದ ಯೋಗಿ ಸರ್ ಫ್ಯಾನ್ಸ್ ಇರ್ಬೋದು, ಸ್ಟೋರೀಸ್ ಹಾಕಿರೋದು ಸರ್. ನಾನು ಯಾವ ವ್ಯಕ್ತಿನ ಅವ್ರು ಮೀಟ್ ಮಾಡ್ತಿದ್ದೀನೋ ಆ ವ್ಯಕ್ತಿ ಫ್ಯಾನ್ಸು ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಸರ್. ಯಾಕೆ ನನಗೆ ಈಗಲೂ ಹೇಳಿಲ್ವ, ತುಂಬ ಅಂದರೆ ಲಕ್ಕಿ ಅಂದ್ಕೊಳ್ತೀನಿ ನಾನು ಪರ್ಸ್ನಲಿ. ನಾನು ಒಬ್ರನ್ನ ಯಾರನ್ನೂ ಈ ಥರ ಹಿಂಗೆ ಹಿಂಗೆ ಅಂತ ಹೇಳ್ತಾರೆ, ಬೆ ತುಂಬ ಡೀಸೆಂಟಾಗಿ ನನಗೆ ತುಂಬ ಸಪೋರ್ಟಿವ್ ಆಗಿ ಕೊಡ್ತಾಯಿದ್ದಾರೆ ನನಗೆ. ಇಲ್ಲ ನೀವು ಮಾಡಿ, ಚೆನ್ನಾಗಿದೆ, ಟೈಟ್ಲು ಚೆನ್ನಾಗಿದೆ ಸಿನಿಮಾ ಅದು. ತುಂಬ ಜನ ಟೈಟ್ಲು ಬಗ್ಗೆ ನಮ್ಮದು ಸಿ ಅಂದರೆ ಏನು, ಈಗ ನಾವೇನು ರಿವೀಲ್ ಮಾಡಿರಲಿಲ್ಲ ಅವಾಗ. ಸಿ ಅಂದರೆ ಏನು, ಸಿ ಅಂದರೆ ಏನು ಸಮುದ್ರ ಅನ್ನೋರು, ಸಿ ಅಂದರೆ ಅಂದರೆ ಏನು, ಸಿ ಆರ್ ಎಸ್ ಡಬಲ್ ಇನ ಅನ್ನೋರು, ಅಲ್ಲ ಅಲ್ಲ ಎಸ್ ಸಿ ಏನ ಅನ್ನೋರು.
ಹ್ಞೂ
ಆಮೇಲೆ ಇಲ್ಲ ಒಂದೇ ಅಕ್ಷರ ಅಂತ ಇದೆ ಸಿ, ಹೌದಾ ಹಂಗಾರೆ ನೀವು ಉಪೇಂದ್ರ ಥರ ಏನೋ ಮಾಡ್ತಾಯಿದ್ದೀರಾ ಅನ್ನೋರು. ಇಲ್ಲ ಸರ್, ನಾವು ಅವರಿಂದ ಇನ್ಸ್ಪೈರ್ ಆಗಿರೋದು, ಅವ್ರ ಥರ ಎಲ್ಲ ಮಾಡೋಕ್ಕಾಗಲ್ಲ, ಬಟ್ ಪ್ರಯತ್ನ ಪಡ್ತೀವಿ, ಎಫರ್ಟ್ ಹಾಕ್ತೀವಿ, ಅದಕ್ಕೆ ಅವ್ರು ರೀಚ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಅಲ್ಲಿಗೆಲ್ಲ ಹೋಗೋಕ್ಕಾಗಲ್ಲ, ಅದು ಅವ್ರವರೇ ಅಂತೀವಿ.
ಅದು ಅದು ಎ, ಅದು ಇದು ಸಿ, <laughs> ಮಧ್ಯದಲ್ಲಿ ಬಿ ಇದೆ. <laughs>
ಬಟ್ ಸಿ ಅನ್ನೋದು ಪಕ್ಕ ನಮ್ಗೆ ಗೊತ್ತಿತ್ತು ಟೈಟಲ್ ಇಟ್ಟಾಗ ಹಿಂಗೆ ಏನು ವರ್ಕ್ ಆದರೆ. ಟೈಟ್ಲೇ ಇಷ್ಟು ಕ್ಯಾಚಿ ಆಗಿತ್ತು ನಮಗೆ ಸಿನಿಮಾಗೆ, ಟೈಟ್ಲೇ ತುಂಬ ಕ್ಯಾಚಿ ಆಗಿತ್ತು. ಸಿ ಅಂದರೆ ಸೀನಾ ಸೀನಾ ಅನ್ನೋದು ಸುಮಾರು ಜನ ಮಾತಾಡ್ತಿದ್ರು ಅದ್ರ ಬಗ್ಗೆ. ನನ್ನ ನನ್ನ ಸುತ್ತಮುತ್ತನೇ ಮಾತಾಡೋದು. ನಾವು ಇನ್ನೂ ಸಿನಿಮಾ ಹೊರಗಡೆ ರೆಜ್ ಆ್ಯಕ್ಚುಲಿ ರಿಜಿಸ್ಟ್ರೇಷನ್ ಮಾಡಬೇಕಾದ್ರೇ title C S double E ಎಲ್ಲ ಅಂದರು. ಸರ್ ಅಲ್ಲ ಅಲ್ಲ ಒಂದೇ ಅಕ್ಷರ ಸಿ ಅಂತ, ಹೇ ಚೆನ್ನಾಗಿದೆ ಕಣೋ ಅನ್ನೋರು. ಅಲ್ಲಿ ನಮಗೆ ಪಾಸಿಟಿವ್ ಆಗಿ ವರ್ಕ್ ಆಯಿತು. ಸಿನಿಮಾ ಟೈಟ್ಲೂ ಪಾಸಿಟಿವಿಟಿ ಕೊಡುತ್ತಲ್ವ ಸರ್.
ಕರೆಕ್ಟು ಕರೆಕ್ಟು ಟೈಟ್ಲಿಂದನೇ ಆರಂಭ ಆಗಬೇಕು.
ಹೌದು ಹೌದು
ಇವತ್ತಿನ ಸಿನಿಮಾದ ಥಿಯೇಟ್ರಿಗೆ ಬರುವ ಸಿನಿಮಾಗಳೆಲ್ಲವೂ ಅದು ಚೆನ್ನಾಗಿರಲಿ, ಕಂಟೆಂಟ್ ಓರಿಯೆಂಟೆಡ್ ಆಗಲಿ, ಅಥವಾ ವಿಮರ್ಶಕರಿಂದ ಹೊಗಳಿಸ್ಕೊಂಡಂಥ ಸಿನಿಮಾ ಆದರೂ ಜನರನ್ನು ಎಳೆತರುವ ಶಕ್ತಿಯನ್ನು ತೋರಿಸ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ನೀವು ಈಗ ಬಳ ಬರ್ತಾ ಇದ್ದೀರಿ. ಅನೌನ್ಸ್ ಮಾಡಿದಾಗ ಒಂದೇ ಸಿನಿಮಾ ಇತ್ತು, ಈಗ ಪೌಡ್ರು ಬರ್ತಾ ಇದೆ.
ಹೌದು ಹೌದು ಸರ್, ಪೌಡರು ಬರ್ತಾ ಇದೆ.
ಹೌದು, ನಿಮ್ಮ ಸಿನಿಮಾ ಹೆಚ್ಚು ನ್ಯಾಚುರಲ್ ಆಗಿದೆ, ಅದು ಪೌಡ್ರ್ ಹಾಕ್ಕೊಂಡಿಲ್ಲ ಅಂತ ಅಂದ್ಕೊಳ್ತೇನೆ ನಾನು. ಸೊ ಹೇಗೆ ಜನರನ್ನು ಹೇಗೆ ತಲುಪ್ತೀರಿ, ಜನರನ್ನು ಹೇಗೆ ಮುಟ್ಟುತ್ತೀರಿ, ಜನರನ್ನು ಹೇಗೆ ಸೆಳೆತೀರಿ, ಆ ನಿಟ್ಟಿನಲ್ಲಿ ನಿಮಗೆ ಎಷ್ಟು ಮಟ್ಟಿಗೆ ಧೈರ್ಯ ಇದೆ?
ಸಿನಿಮಾ ಮೇಲೆ ಧೈರ್ಯ ಇದೆ ಸರ್. ಅಪ್ಪಾಜಿ ಆಶೀರ್ವಾದ ಇದೆ, ಪುನೀತ್ ಸರ್ ಆಶೀರ್ವಾದ ಇದೆ, ನನ್ನ ತಂದೆ ತಾಯಿ ಬ್ಲೆಸ್ಸಿಂಗ್ಸ್ ಇದೆ ಸರ್, ಅಷ್ಟೇ ಸಾಕು. ನಾನೇನು ಕೆಟ್ಟದಂತೂ ಮಾಡಿಲ್ಲ, ಪ್ರಾಮಾಣಿಕವಾಗಿ ಸಿನಿಮಾ ಮಾಡಿದ್ದೀನಿ. ಗೊತ್ತಿಲ್ಲ, ನಾನು ನಾಳೆ ಬಗ್ಗೆ ಯೋಚನೆ ಮಾಡಲ್ಲ, ಪ್ರೆಸೆಂಟ್ ಏನಿದೆಯೋ ನಾನು ತುಂಬ ಇಷ್ಟಪಡ್ತೀನಿ, ತುಂಬ ಎಂಜಾಯ್ ಮಾಡ್ತೀನಿ ಪ್ರೆಸೆಂಟ್ನ.
ಹಂಗನ್ಬಿಟ್ಟು ಅದನ್ನ ಲೈಟಾಗೂ ತೊಗೊಳಲ್ಲ ನಾನು, ಮುಂದೆ ಆಗೋದನ್ನ ಲೈಟಾಗೂ ತೊಗೊಳಲ್ಲ. ಬಟ್ ಅದೇನಾಗಬೇಕು ಅಂತ ಇರುತ್ತೆ ಆಗುತ್ತೆ, ನಾವೇನು ತಡಿಯೋಕ್ಕಾಗಲ್ಲ ಸರ್. ಯಾಕಂದರೆ ನಾವು ಕೆಲವೊಂದು ಟೈಮು ನಾನು ದ್ರುವ ಸರ್ಜಾ ಅವ್ರನ್ನ ಮೀಟ್ ಮಾಡಬೇಕು ಅಂತ, ದ್ರುವ ಸರ್ಜಾ ಸರ್ನ ಮೀಟ್ ಮಾಡಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ. ಆಗಲ್ಲ ಬಿಡುಗರು ಅಂತ ಅಂದ್ಕೊಂಡಿದ್ದೆ. ಯಾರೋ ಬಂದರು, ಎಲ್ಲಿಂದನೋ ಕರ್ಕೊಂಡ್ಬಂದರು, ಯಾರೋ ಕರ್ಕೊಂಡೋದ್ರು, ಎಲ್ಲೋ ಹೋಯ್ತು, ಗೊತ್ತಿಲ್ಲದೇರನೇ ಅವ್ರನ್ನ ಮೀಟ್ ಮಾಡಿದ್ರು. ಅವ್ರು ನಮಗೆ forty five to forty five minutes ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರು, ಬ್ಲೆಸ್ ಮಾಡಿದ್ರು, ಒಳ್ಳೇದಾಗಲಿ ಅಂತ. ಅಲ್ಲಿವರೆಗೂ ದೇವ್ರ ಕೈ ಕೊಟ್ಟಿದ್ದು ಆಶೀರ್ವಾದ ಮಾಡಿರ್ಬೇಕಾ, ಇದಕ್ಕೂ ಒಂದು ಆಶೀರ್ವಾದ ಇರುತ್ತೆ ಸರ್.
ಕರೆಕ್ಟು.
ಅಷ್ಟೇ, ನಾನು ಅಷ್ಟೇ ಅಷ್ಟೇ ಹೇಳ್ಬೋದು ಸರ್.
ಪೋಸ್ಟ್
ಅಪ್ಪಾಜಿ ಇದನ್ನು ನೋಡ್ಕೊಳ್ತಾರೆ ಸರ್.
ಒಬ್ಬ ಕಲಾವಿದನಾಗಿ ಈ ಪಾತ್ರ ನಿಮಗೆ ಚಾಲೆಂಜಿಂಗ್ ಆಗಿತ್ತಾ?
ಚಾಲೆ ಹಾಂ ಚಾಲೆಂಜ್ ಅಂತ ಇಲ್ಲ ಸರ್, ಜವಾಬ್ದಾರಿ ಇತ್ತು ಸರ್. ಚಾಲೆಂಜಾಗಿ ನಾವು ರಂಗಭೂಮಿಯಲ್ಲಿ ಚಾಲೆಂಜಾಗಿ ಏನು ತೊಗೊಳಕ್ಕಾಗಲ್ಲ, ಜವಾಬ್ದಾರಿಯಿಂದನೇ ತೊಗೋಬೇಕು. ಚಾಲೆಂಜಾಗಿ ಪಾತ್ರ ಮಾಡ್ತೀನಿ ಅಂದರೆ ಅದು ಈಗೋಯಿಸ್ಟಿಕ್ ಬಂದ್ಬಿಡುತ್ತೆ. ಜವಾಬ್ದಾರಿ ಇದ್ದರೆ ನಮಗೊಂದು ಸ್ವಲ್ಪ ನಾವೆಲ್ಲರೂ ಸುತ್ತಮುತ್ತ ಇರೋರ್ಗೂ ರೆಸ್ಪೆಕ್ಟ್ ಕೊಡ್ಬೋದು ಅನಿಸುತ್ತೆ. ನಾನು ಯಾವಾಗಲೂ ಅದನ್ನ ನಂಬ್ತೀನಿ. ಚಾಲೆಂಜಾಗಿ ನಾನು ಯಾವತ್ತೂ ತೊಗೊಳಲ್ಲ, ಯಾವುದೂ ತೊಗೊಳಲ್ಲ, ಜವಾಬ್ದಾರಿಯಾಗಿ ತೊಗೊಳ್ತೀನಿ. ಚಾಲೆಂಜ್ ಅನ್ನೋ ವರ್ಡು ನನಗೆ ಪರ್ಸ್ನಲ್ ನನ್ನ ಲೈಫ್ಗೆ ಅದು ಕಷ್ಟನೇ. ಅದು ಜವಾಬ್ದಾರಿ ಬೇಕಾದ್ರೆ ಎಷ್ಟನ್ನ ತೊಗೋಬೋದು. ಚಾಲೆಂಜಿಂಗು ವರ್ಕಲ್ಲಿ ತೋರಿಸ್ತೀನಿ ಚಾಲೆಂಜಿಂಗು. ಓಕೆ, ಅವ್ರು ಹಂಗೆ ಮಾಡ್ತಿದ್ದಾರಾ, ಕಾಂಪಿಟೇಷನ್ಗಂತೂ ಹೋಗಲ್ಲ. ನನ್ನ ಕೆಲಸ ಏನಿದೆ ಅಷ್ಟೇ ನಮಗೆ ಸಾಕು, ಬೇರೆಯವ್ರದ್ದೆಲ್ಲ ನಮ್ಗೆ ಬೇಡ. ಯಾಕಂದರೆ ಪೀಸ್ ಆಫ್ ಮೈಂಡ್ ಹಾಳು ಮಾಡ್ಕೊಳಕ್ಕೆ ನಂಗೆ ಪರ್ಸ್ನಲಿ ಇಷ್ಟ ಇಲ್ಲ.
ನೀವು ಸಿನಿಮಾದ ಮೂಲಕ ಈಗ ಬಿಡುಗಡೆ ಅಂತ ಬಂದಾಗ ಬಿಡುಗಡೆಯ ಪ್ರಾಸೆಸಿಂಗ್ ಏನು, ಯಾರು ಬಿಡುಗಡೆ ಮಾಡ್ತಾ ಇದ್ದಾರೆ, ಏನು?
ಸರ್ ಸಿನಿಮಾ ಬಂದುಬಿಟ್ಟು ಜಾಕ್ ಮಂಜು ಸರ್ ಕಡೆಯಿಂದ ರಿಲೀಸ್ ಆಗ್ತಾಯಿದೆ.
ಹ್ಞೂ
ಇದೇ ಇಪ್ಪತ್ತ್ಮೂರಕ್ಕೆ ರಿಲೀಸ್ ಆಗ್ತಾಯಿದೆ. ವರ್ಕ್ ನಡೀತಿದೆ ಸರ್. ಅದ್ರ ಬಗ್ಗೆ ಏನೇನು ವರ್ಕ್ ಮಾಡಬೇಕು, ನಾವು ಜನಕ್ಕೆ ಏನೇನು ರೀಚ್ ಮಾಡೋಕ್ಕಾಗುತ್ತೋ ಅದು ಎಫರ್ಟ್ ಆಗ್ತಾಯಿದ್ವಿ.
ಆ ದಿಕ್ಕಿನಲ್ಲಿ ಪ್ರಚಾರದ ಪ್ರಚಾರ ಕೂಡ ಇವತ್ತೊಂದು ಬಹಳ ಮುಖ್ಯವಾದಂಥ ಅಂಶ.
ಹೌದೌದು, ನಮಗೆ ಬೂಸ್ಟಪ್ ಮಾಡಿದ್ದೆ ನಮಗೆ ಕಂದ ಕಂದ ಸಾಂಗ್, ವಾಸುಕಿ ಸರ್ ಆಡಿರೋದು.
ಯಾಕೆಂದರೆ ಸಿನಿಮಾ ನೀವು ಮಾಡೋ ಹ್ಞೂ
ಹನ್ನೆರಡು ಇವತ್ತು ನನ್ನ ತಿಳಿದ ಮಟ್ಟಕ್ಕೆ ಚಿಕ್ಕ ಮಕ್ಳಿಗೆ ಯಾವುದೋ ಸಾಂಗ್ ಇರಲಿಲ್ಲ.
ಹ್ಞೂ
ವಿಷ್ಣುವರ್ಧನ್ ಸರ್ದೊಂದಿತ್ತು ಸೂರ್ಯವಂಶದಲ್ಲಿ.
ಹ್ಞೂ
ಅದು ಬಿಟ್ಟರೆ ಅಪ್ಪಾಜಿ ಅವ್ರದ್ದು ಇದು ಆಡಿಸಿದಂಥ ಒಂದಿತ್ತು, ಇದು ಕಸ್ತೂರಿ ನಿವಾಸ.
ಹ್ಞೂ ಹೌದು.
ಆಮೇಲೆ ಮಧ್ಯದಲ್ಲಿ ಪುನೀತ್ ಸರ್ದು ಇತ್ತು, ಅವರು ಚೈಲ್ಡ್ಹುಡ್ ಡೇಸಲ್ಲಿ. ಶಿವಣ್ಣ ಅವ್ರದ್ದು ಇತ್ತು, ನನ್ನ ಫೇವ್ರೇಟ್ ಹೀರೋ. ಆಮೇಲೆ ಅದು ಬಿಟ್ಟರೆ ಯಾರ್ದು ಇರಲಿಲ್ಲ ಒಂದು ಅಷ್ಟು ಇದಾಗಿ. ಬಟ್ ಈ ಸಾಂಗು ನಮಗೆ ಮೋಸ್ಟ್ಲಿ ಬೇರೆಯವ್ರು ಯಾರೋ ಮಾಡಿದರೆ ಗೊತ್ತಿರಲಿಲ್ಲ ನನಗಿದು. ಹನ್ನೆರಡು ಸಾವಿರ ರೀಲ್ಸ್ ಆಗಿದೆ sir.
ಹ್ಞೂ
More than fifty lakhs people enjoy ಮಾಡಿದ್ದಾರೆ ಸಾಂಗು. ಎಲ್ಲ ಒಂದು ಸ್ಟೆಪ್ ಗೆದ್ದಿದ್ದೀವಿ, ಖುಷಿ ಇದೆ ನನಗೆ.
ಕರೆಕ್ಟ್.
ಮಾಡಿದ ಕೆಲಸಕ್ಕೆ ಒಂದು ಖುಷಿ ಸಿಗುತ್ತಲ್ಲ, ಅದೇ ಬೆಸ್ಟ್ ಥಿಂಗ್.
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಅಂದದ ಚಂದದ ಗೊಂಬೆ ನೀನು.
ಈಗಲೂ ಆ ಮಕ್ಕಳಿಗೆ ಯಾವ್ದನಕ್ಕೆ ನಾನೇ ಎಷ್ಟೊಂದು ನನಗೆ ಕಳಿಸ್ತಾ ಇರ್ತಾರೆ. ನನಗೂ ಮೊನ್ನೆ ಯಾರೋ ಪರಿಚಯ ಇರೋರು ಪಬ್ಲಿಕ್ ಟಿ ವಿಲಿ ಕೆಲಸ ಮಾಡ್ತಾರೆ, ನೋಡಿ ನಿಮ್ಮ ಸಾಂಗ್ ನನ್ನ ಸ್ಟೇಟಸಲ್ಲಿ ಬಂದಿದೆ ಅಂತ ಅಂದರು. ತುಂಬ ಖುಷಿ ಆಯಿತು. ಅವ್ರು ಶೇರ್ ಮಾಡಿದ್ರು ನನಗೆ, thank you sir ಅಂದೆ. ಇಲ್ಲ ರೀಚ್ ಆಗಿದೆ ರೀ, ಚೆನ್ನಾಗಿ ತುಂಬ ಚೆನ್ನಾಗಿದೆ, ಮುದ್ದಾಗಿದೆ ಸಾಂಗು. ವಾಸುಕಿ ಸರ್ ನೋಡಿದಾಗೆಲ್ಲ ಪ್ರೀತಿನ ಬಾಕ್ಸಲ್ಲಿ ಇಟ್ಟಿದ್ದು ಕೊಟ್ಟಂಗಿದೆ ರೀ, ಪ್ರೀತಿ ಸ್ಪ್ರೆಡ್ ಮಾಡಿದ್ರೆ ಅದನ್ನ ರಿಸೀವ್ ಮಾಡೋದು ಬೇರೆಯೇ ಬೇಕು ಅಂತ ಟ್ರೂತ್ ಅದು ಅವ್ರು ಹೇಳಿದ ಮಾತು ಅನಿಸ್ತಾ ಇದೆ. ಅಷ್ಟು ಚೆನ್ನಾಗಿ ಮಾಡಿದೆ ಅದು ಸಾಂಗು.
ಪ್ರಚಾರ ಬೇರೆ ಬೇರೆ ಏನಾದರೂ ಯೋಚನೆ ಮಾಡಿದ್ದೀರಾ?
ನಡೀತಾ ಇದೆ ಸರ್, ಪ್ರಚಾರದ ವರ್ಕು ನಡೀತಾ ಇದೆ, ಡಿಜಿಟಲ್ಲು ನಡೀತಾ ಇದೆ, ಆಫ್ಲೈನು ನಡೀತಿದೆ.
ಹ್ಞೂ.
ನೋಡೋಣ ಇನ್ನು.
ವ್ಯಾವಹಾರಿಕವಾಗಿ ಎಷ್ಟು ಮಟ್ಟಿಗೆ ನಿಮಗೆ ಸಿನಿಮಾ ರಂಗದಿಂದ ಹೊರಗಡೆಯಿಂದ ಅಥವಾ ಬಿಡುಗಡೆ ಹೊತ್ತಿಗೆ ಎಷ್ಟು ಥಿಯೇಟ್ರು ಅಥವಾ ಏನು ವ್ಯಾಕ್ಯೂಮ್ ಇದೆ, ಏನು ಕತೆ?
ಅದು ಆ್ಯಕ್ಚುಲಿ ನಾವು ಹಂಗೆ ಜಡ್ಜ್ ಮಾಡೋಕ್ಕಾಗಲ್ಲ ಸರ್. ಯಾವುದೋ ಫಿಲಮ್ ಮೇಕರ್ಸ್ ಅಂದರೆ ಯಾವ ಸಿನಿಮಾನೂ ಜಡ್ಜ್ ಮಾಡೋಕ್ಕಾಗಲ್ಲ. ಎಂಡ್ ಆಫ್ the day ಹೆಂಗಾಗುತ್ತೆ ಅಂದರೆ, ಒಂದು ಒಂದು ಸಿನಿಮಾ ಒಂದು ಥಿಯೇಟ್ರಲ್ಲಿ ಇರುತ್ತೆ, ಸಿನಿಮಾ ತುಂಬ ಚೆನ್ನಾಗಿತ್ತು ಅಂತ ಪುಷ್ ಆದರೆ ಹತ್ತು ಥಿಯೇಟ್ರ್ ಆಗ್ಬೋದು, ಇಲ್ಲ ಐವತ್ತು ಥಿಯೇಟ್ರನ್ನೇ ಆಗ್ಬೋದು, ಇಲ್ಲ ನೂರು ಥಿಯೇಟ್ರೇ ಆಗ್ಬೋದು. ಅದು ನಾವು ನೂರು ಥಿಯೇಟ್ರಿಂದ ಒಂದು ಥಿಯೇಟ್ರಿಗೆ ಬಂದಿರೋದು ನೋಡಿದ್ದೀವಿ ನಾವು, ಒಂದು ಥಿಯೇಟ್ರಿಂದ ನೂರು ಥಿಯೇಟ್ರ್ ಆಗಿರೋದು. End of the day cinema ಚೆನ್ನಾಗಿದೆಯಾ, ಜನ ಮಾತು ಹೆಂಗಾರೆ ನಾನು ನಂಬಿರೋದು ಜನನ ಮುಂದ್ಗಡೆ ಮಾತಾಡಿಸ್ಬೋದು, ಸುಳ್ಳು ಮಾತಾಡ್ತಾರೆ, ಆದರೆ ಅವ್ರು ಪರ್ಸ್ನಲಾಗಿ ಹೋದ್ಮೇಲೆ ಫೋನಲ್ಲಿ ಅವ್ರು ಹೆಂಗೆ ಮಾತಾಡ್ತಾರೆ ಅವ್ರಿಗೆ ಗೊತ್ತಿಲ್ಲ, ಅದು ಸತ್ಯ ಇರುತ್ತದು, ಅದು ಸತ್ಯನೇ ಹೊರಗಡೆ ಬರೋದು.
ಹೌದು ಹೌದು.
ಸಿನಿಮಾ ಚೆನ್ನಾಗಿದೆಯೋ ಇಲ್ವೋ ಅಂತ ಆಡಿಯನ್ಸು ಹೇಳ್ತಾರೆ. ನಮ್ಮ ಸಿನಿಮಾ ಬೋರಿಂಗ್ ಆಗಂತೂ ಇಲ್ಲ, ಎಲ್ಲೂ ಬೋರ್ ಹೊಡೆಯಲ್ಲ. ಹಂಡ್ರೆಡ್ ಆ್ಯಂಡ್ ಸಿಕ್ಸ್ ಮಿನಿಟ್ಸ್ ಇದೆ, ಶಾರ್ಪಾಗಿ ಫಾಸ್ಟ್ ಶಾರ್ಪಾಗಿ ಮೂವ್ ಆಗುತ್ತೆ, ಎಲ್ಲೋ ಒಂದು ಸೆಕೆಂಡು ಹಾಕ್ಲಿಕ್ಕೆ ಬರೋದು ಆ ಮೈಂಡ್ಸೆಟ್ಟಲ್ಲಿಲ್ಲ ಸಿನಿಮಾ.
ಕ್ಯಾಮರಾ ಕೂಡ ಇಲ್ಲೊಂದು ಪಾತ್ರದ ರೀತಿ ಕೆಲಸ ಮಾಡಿದೆಯಲ್ಲ.
ಹಾಂ, ಕ್ಯಾಮ್ರಾ ವರ್ಕು ನವೀನ್ ಸೂರ್ಯ ಅಂತ ಮಾಡಿದ್ದು. ಆಮೇಲೆ ವೀರೇಶ್ ಅಂತ ಎರಡು ಸಾಂಗ್ ಮಾಡಿದ್ರು. ಏಯ್ಟಿ ಪರ್ಸೆಂಟ್ ಅವ್ರದ್ದು ಪರ್ಸ್ನಲ್ ಏನೋ ಇಶ್ಯೂ ಆಯಿತು ಅಂತ ಅವರು ಒಂದು ಸ್ವಲ್ಪ ಊರಿಗೆ ಮನೆಗೆ ಹೋದರು. ನಮಗೆ ಡಿಲೇ ಆಗ್ತಾಯಿದೆ ಅಂದ್ರೆ ನಾವು ಶೂಟಿಂಗು ಬೇರೆ ಕ್ಯಾಮ್ರಾಮನ್ ಇಟ್ಕೊಂಡು ಕಂಪ್ಲೀಟ್ ಮಾಡಿದ್ವಿ. ಅದಾದಮೇಲೆ ಎಡಿಟಿಂಗು ನನ್ನ ಕ್ಲೋಸ್ ಫ್ರೆಂಡು ನವೀನ್ ಸುಂದರ್ ರಾವ್ ಅಂತ ಮಾಡಿದ್ರು.
ಹ್ಞೂ.
ನನ್ನ ತಲೆ ಮೇಲಿರೋ ಫೈನಾನ್ಷಿಯಲ್ ಬರ್ಡನ್ನು ನನ್ನ ಕ್ಲೋಸ್ ಅಂದರೆ ಕ್ಲೋಸು ರೋಹಿತ್ ಅಶೋಕ್ ಅಂತ ಅವನು ಮಾಡ್ದ. ಆಮೇಲೆ ಕೋ ಡೈರೆಕ್ಟರ್ ನನ್ನ ಗೆಳೆಯನೇ, ನನ್ನ ಜೊತೆ ಎಂಟು ಹತ್ತು ವರ್ಷದಿಂದ ಟ್ರಾವೆಲ್ ಮಾಡಿರೋನು, ಅವ್ರು ಮಾಡೋದು. ನಾವು ಏನಂದರೆ ಶಾರ್ಟ್ ಮೂವೀಸಿಂದ ನಾವು ನಾಲ್ಕು ಜನ ಏನು ಇದ್ವೋ ಅದೇ ಜನ ಸಿನಿಮಾ ಮಾಡಿದ್ದೀವಿ. ಸಿನ್ ಶಾರ್ಟ್ ಮೂವೀಸ್ಗೂ ಚಪ್ಪಾಳೆ ಹೊಡೆದಿದ್ದಾರೆ, ಅದು ಬೇರೆ ಥರ ಇತ್ತು. ಸಿನಿಮಾಗೆ ನೋಡೋಣ, ವರ್ಕ್ ಪ್ರಾಮಾಣಿಕವಾಗಿ ಮಾಡಿದ್ದೀರಿ, ದೇವ್ರು ಇದನ್ನು ನೋಡ್ಕೊಳ್ಳೋಣ ಅಷ್ಟೇ ಅಂತ ಇರೋದು.
sanvi, ಸಿನಿಮಾ ಏನಾದರೂ ನೋಡಿದ್ಯಾ ನೀನು?
ಹಾಂ ನೋಡಿ,
ಏನನ್ನಿಸ್ತು ನಿನಗೆ?
ಏನೋ ಡಿಫ್ರೆಂಟಾಗಿ ಹೇಳಕ್ಕೆ ಬರ್ತಿದೆ ಅಂತ ಮಾತ್ರ ಅನ್ನಿಸ್ತು.
ಹ್ಞೂ.
ನಂಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು.
ಎಲ್ಲರಿಗೂ ಇಷ್ಟ ಆಗುತ್ತೆ.
ನಿನ್ನ ಏಜಿನವರೆಲ್ಲ ನೋಡ್ಬೋದಾ?
ಅದಂತೂ ಹಾಂ ಹಾಂ ನೋಡ್ಬೋದು, ಹಂಗೇನಿಲ್ಲ, ನೋಡ್ಬೋದು, ಅರ್ಥ.
ನಿಮಗೆ ಮರೆಯಲಾರದಂಥ ಕೆಲವು ನೆನಪುಗಳು, ಘಟನೆಗಳು ಆ ಥರದ್ದೇನಾದರೂ ಈ ಸಿನಿಮಾದಲ್ಲಿ ಇದೆಯಾ? ಅಥವಾ ಆಗಾಗ ಆಗಾಗ ಮತ್ತೆ ಮತ್ತೆ ಕಾಡುವ?
ಒಂದು ನನ್ನ ನನ್ನ ತಂದೆ ಮಾತು ಯಾವಾಗಲೂ, ನನ್ನ ತಂದೆ ಮಾತು ಯಾವಾಗಲೂ ಕಡ ಕರೆಕ್ಟ್ ವ್ಯಕ್ತಿ ಹತ್ರ ಇರು, ನಾನು ಮೋಸ ಹೋದಾಗ ನೀನು ಹೋಗ್ಬೇಡ, ಕರೆಕ್ಟ್ ವ್ಯಕ್ತಿ ಹತ್ರ ಇರು, ಕರೆಕ್ಟ್ ವ್ಯಕ್ತಿ ಹತ್ರ ಇರು, ಕರೆಕ್ಟ್ ವ್ಯಕ್ತಿ ಹತ್ರ ವ್ಯವಹಾರ ಮಾಡು, ಕರೆಕ್ಟ್ ವ್ಯಕ್ತಿ ಹತ್ರ ಸಂಬಂಧ ಇಟ್ಕೋ.
ಸಿನಿಮಾದಲ್ಲಿ ಅವರು ಸಿಗ್ತಾರಾ ಕರೆಕ್ಟ್ ವ್ಯಕ್ತಿಗಳು?
ಸರ್ ನಾವು ಕರೆಕ್ಟಾಗಿದ್ರೆ ಕರೆಕ್ಟಾಗಿ ವ್ಯಕ್ತಿ ಸಿಗ್ತಾರೆ ಸರ್.
ಹ್ಞೂ,
ಹಂಗೆ ಅಂದ್ಬಿಟ್ಟು ನಿಮಗೆ ಫಸ್ಟು ನಿಮ್ಗೆ ಒಳ್ಳೆಯರ ಎಲ್ಲರೂ ಒಳ್ಳೆ ವ್ಯಕ್ತಿ ಸಿಗ್ತಾರೆ ಅನ್ನೋದೆಲ್ಲ ಸುಳ್ಳು. ಫಸ್ಟು ನಿಮ್ಗೆ ನೆಗೆಟಿವ್ ಆಗೇ ಪಾಸಿಟಿವ್ ಆಗೋದು, ಮೈನಸ್ ಆಗಿ ಆಮೇಲೆ ಇನ್ನೊಂದು ಲೈನ್ ಬಂದು ಪಾಸಿಟಿವ್ ಆಗೋದು, ತುಂಬ ಅದು ಇರುತ್ತೆ. ಅದು ತುಂಬಾ ಅದು ನಾನು ಅವರು ಕ್ಲಿಯರ್ ಕಟ್ ಆಗಿದ್ರು ಅವರು. ಇನ್ನೊಂದು ರೈಟ್ ರೈಟ್ ವ್ಯಕ್ತಿ ಹತ್ರ ನೀನು ವ್ಯವಹಾರ ಮಾಡು, ವ್ಯವಹಾರ ಏನು ಮಾಡ್ತೀಯ ಅದು ರೈಟಾಗಿರಲಿ. ದುಡ್ಡು ಕಾಸು ಒಂದು ಹತ್ತು ರೂಪಾಯಿ ಹೋದ್ರೂ ಪರವಾಗಿಲ್ಲ ನಿನ್ನ ಕಡೆಯಿಂದ, ಇಲ್ಲ ಅವ್ರ ಕಡೆಯಿಂದ ಹತ್ತು ರೂಪಾಯಿ ಬಂದರೂ ಪರವಾಗಿಲ್ಲ, ವ್ಯಕ್ತಿ ಚೆನ್ನಾಗಿರ್ಬೇಕು ನಮಗೆ. ವ್ಯಕ್ತಿಯಿಂದ ತೊಂದರೆ ಆಗಬಾರ್ದು, ಕೆಲಸಕ್ಕೂ ತೊಂದರೆ ಆಗಬಾರ್ದು, ಪ್ರೊಫೆಷನ್ಗೂ ತೊಂದರೆ ಆಗಬಾರ್ದು.
ಕರೆಕ್ಟ್.
ಅವ್ರಿಗೆ ಈ ವಿಚಾರ ನಂಗೆ ಪ್ರತಿ ಸತಿ ಕೆಲಸ ಮಾಡೋಕೆ ಗ್ಯಾಪ್ಸುತ್ತೆ, ರಾತ್ರಿ ನಿದ್ದೆ ಮಾಡೋಗೂ ಇದೆ ನಾನು ಥಿಂಕ್ ಮಾಡೋದು. ಅಂದರೆ ದುಡ್ಡು ಕಳ್ಕೊಂಡ್ರೆ ಸಂಪಾದನೆ ಮಾಡೋಕ್ಕೂ ಅಂಥ ವ್ಯಕ್ತಿ ಬೇಕು, ದುಡ್ಡಿದ್ದಾಗ ಅಂಥ ವ್ಯಕ್ತಿ ಇದ್ದರೆ ಅದನ್ನ ನೀಟಾಗಿ ಮುಂದೆ ತೊಗೊಂಡೋಗಕ್ಕೂ ವ್ಯಕ್ತಿ ಬೇಕು, ರೈಟ್ ವ್ಯಕ್ತಿ ಬೇಕು, ಎರಡಕ್ಕೂ ಬೇಕು.
ಹೌದು ಹೌದು.
ಅದರಿಂದ ನಮ್ಮ ತಂದೆ ಯಾವಾಗಲೂ ಹೇಳ್ತಾರೆ, ಯಾಕಂದ್ರೆ ಅವರು ಜೀವನದಲ್ಲಿ ಅಷ್ಟು ಫೇಸ್ ಮಾಡಿದ್ದಾರೆ. ನಂಗೆ ದುಡ್ಡು ಕೊಡ್ಬೇಕಾದ್ರೂ ಅದೇ ಹೇಳಿದವರು. ಬಟ್ ಶೂಟಿಂಗಲ್ಲಂತೂ ನನ್ನ ಟೀಮ್ಗೆ ಹೆಂಗೆ ಅಂತಾರೆ, ನಮ್ಮ ಅಕ್ಷಯ್ ಹೇಳ್ತಾನೆ, ಬಿಡಿ ಸರ್ ಅವರು ಅವ್ರಿಗಿರೋ ಎನರ್ಜಿನೇ ಬೇರೆ, ನಿಮಗೂ ಕಾಲು ಭಾಗ ಇಲ್ಲ ಅಂತನೂ. ಸತ್ಯ, ಅವ್ರಿಗಿರೋ ಎನರ್ಜಿ ನನಗೂ ಇಲ್ಲ.
ತಂದೆಯವ್ರು ನೋಡಿದ್ರ ಸಿನಿಮಾನ?
ಓ ಅವ್ರು ಸಖತ್ ಎಂಜಾಯ್ ಮಾಡಿದ್ರು.
ಹ್ಞೂ
ಸಾರ್ಥಕ ಆಯ್ತು ಹೋಗೋ, ದುಡ್ಡು ನಂದು ಎಲ್ಲೂ ಹೋಗಿಲ್ಲ, ವೇಸ್ಟ್ ಆಗಿಲ್ಲ ಹೋಗೋ.
ಹ್ಞೂ,
ನೋಡ್ಬಿಟ್ಟು ಟೆಕ್ನಿಕಲ್ ಶೋ ನೋಡ್ಬಿಟ್ಟು ಸಾರ್ಥಕ ಚಕ್ಕದಾಗಿ ಮಾಡಿದ್ಯಾ, ಎಕ್ಸ್ಪೆಕ್ಟೇಷನ್ ಮೀರ್ ಮಾಡಿದ್ಯಾ ಹೋಗೋ, ನೀನೇನು ಅಂದ್ಕೊಂಡಿದ್ಯಾ ಅದು ಮಾಡಿದ್ಯಾ, ಸಾ ಖುಷಿ ಆಯ್ತು ಹೋಗೋ. ಅಲ್ಲಿ ನಂಗೆ ತುಂಬ ಪ್ರೊಡ್ಯೂಸರ್ನ ಖುಷಿ ಪಡ್ಸೋದು ಕಷ್ಟ ಅಲ್ಲ, ಅವ್ರು ನೋಡಿರೋ ಸಿನಿಮಾಗಳ ಲೆಕ್ಕನೇ ಇಲ್ಲ.
ಹೌದು,
ಅದ್ರ ಮಧ್ಯೆ ಈ ಸಿನಿಮಾ ನೋಡಿ ಬೆನ್ ತಟ್ಟೋದಿದೆ ಅಲ್ವಾ, ಒಬ್ಬ ತಂದೆ ಮಗ ಏನೋ ಮಾಡ್ದೆ ಬೆನ್ ತಟ್ಟೋದು ಇದೆಯಲ್ಲ, ಅದು ಬೇರೆನೇ ಖುಷಿ ಅದು.
ಕರೆಕ್ಟ್. ಆ ದೃಷ್ಟಿಯಲ್ಲಿ ಗೆದ್ದಿದ್ದೀರಿ ನೀವು.
ಹಾ ಆಡಿಯನ್ಸು ನೋಡೋಣ ಏನಾಗುತ್ತೆ ಅಂತ, ದೇವರಿದ್ದಾರೆ ಅಂತ ನಂಬಿದೆ ಅಷ್ಟೆ.
ಹ್ಞೂ. So wish all the best, ಒಳ್ಳೆಯದಾಗಲಿ.
Thank you sir, thank you.
ನಿಮ್ಮ ಸಿನಿಮಾದ ಮೂಲಕ ಒಂದು ಹೊಸ ಗೆಲುವು ಕನ್ನಡ ಚಿತ್ರರಂಗಕ್ಕೂ ಬರಲಿ.
ಹೌದು, thank you sir.
ಯಾಕೆಂದರೆ ಹೊಸಬರ ಯುವಕರ ಸಿನಿಮಾಗಳು ಗಟ್ಟಿಯಾಗಿದ್ದರೂ ಕೂಡ ಎಲ್ಲೋ ಒಂದು ಕಡೆ ಜನ ನಂಬಿ ಬರ್ತಾ ಇಲ್ಲ ಅನ್ನೋದು ಬಹಳ ನೋವಿನ ಸಂಗತಿ.
ಹ್ಞೂ ನಾನು ಹೇಳೋದು ಇಷ್ಟೇ ಸರ್, ಆಡಿಯನ್ಸ್ಗೂ ಹೇಳಿದೆ, ನಮ್ಮ ಸಿನಿಮಾ ಟ್ರೈಲರ್ ನೋಡಿ, ಸಾಂಗ್ಸ್ ನೋಡಿ, ಟೀಸರ್ ನೋಡಿ, ಟ್ರೈಲರ್ ನೋಡಿ, ಶೇರ್ ಮಾಡಿ. ಇಪ್ಪತ್ತ್ಮೂರನೇ ತಾರೀಕು ಟಿಕೆಟ್ ಬುಕ್ ಮಾಡ್ಕೊಂಡು ಸಿನಿಮಾ ಥಿಯೇಟ್ರಲ್ಲೇ ನೋಡಿ. ಯಾಕಂದರೆ ಪ್ರತಿಯೊಂದು ಇನ್ಸ್ಟ್ರೂಮೆಂಟ್ಗೂ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ನಮ್ಮ ಮ್ಯೂಸಿಕ್ ಡೈ ಮ್ಯೂಸಿಕ್ ಡಿಪಾರ್ಟ್ಮೆಂಟ್ ಇರ್ಬೋದು, ಫ್ರೇಮ್ ಡಿಪಾರ್ಟ್ಮೆಂಟಲ್ಲಿ ನಮ್ಮ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ಸ್ ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಎಲ್ಲರೂ ಅಷ್ಟೇ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸ್ಮಾರ್ಟ್ ವರ್ಕ್ ಜೊತೆ ಹಾರ್ಡ್ ವರ್ಕು ಎರಡೂ ಮಿಕ್ಸ್ ಆಗಿ ಮಾಡಿದ್ದಾರೆ. ರೈಟ್ ಪೀಪಲ್ ಸಿನಿಮಾ ಇದು, ನಾನು ಅಷ್ಟು ಹೇಳ್ಬೋದು ಸರ್. ನನಗೆ ಅಟ್ಲೀಸ್ಟ್ ಆಡಿಯನ್ಸ್ಗೆ ಏನೋ ಒಂದು ಕೊ ಇನ್ವಿಟೇಷನ್ ಕೊಟ್ಟರೆ ಓ ಸಿನಿಮಾ ನೋಡಬೇಕೋ ಬೇಡವೋ ಅಂತ ಡಿಸೈಡ್ ಆಗೋದು.
Correct
ನಂದು ಸಿನಿಮಾದ ಇನ್ವಿಟೇಷನ್ಗಳು ಟೀಸರು, ಟ್ರೈಲರು, ಸಾಂಗ್ಸು. ನಿಮ್ಗೇನು ಇಷ್ಟ ಇದೆಯೋ ಅದು ಬುಕ್ ಮಾಡ್ಕೊಂಡು ನೋಡಿ, ಸಿನಿಮಾ ಥಿಯೇಟ್ರಲ್ಲೇ ನೋಡಿ. ನಿಮ್ಮ ತಂದೆನೂ ಸಪೋರ್ಟ್ ಮಾಡ್ತಾರೆ ನೀವು ಸಿನಿಮಾ ಮಾಡಬೇಕು ಅಂದಾಗ.
correct
ನಮ್ಮ ತಂದೆ ಇನ್ಸ್ಪೈರ್ ಆಗ್ತಾರೆ ಅವಾಗ, ಅಷ್ಟು ಹೇಳ್ಬೋದು. ಅಪ್ಪಾಜಿ ಅವ್ರಿಗೆ ಪುನೀತ್ ಅವ್ರ ಇನ್ಸ್ಪಿರೇಷನು, ಪುನೀತ್ ಅವ್ರಿಗೆ ಅಪ್ಪಾಜಿ ಅವ್ರ ಇನ್ಸ್ಪಿರೇಷನ್, ಆ ಥರ ಎರಡು ಬೇರೆಯೇ ಆಗುತ್ತೆ ಅವಾಗ.
ಕರೆಕ್ಟ್.
ನನಗೆ ನನ್ನ ತಂದೆ ಇನ್ಸ್ಪಿರೇಷನು, ಅವ್ರಿಗೆ ನನ್ನ ಮಗ ಗೆಲ್ಲಿ ಅವನಿಂದ ನಾನು ಇನ್ಸ್ಪೈರ್ ಆಗಿ ಏನೋ ಮಾಡ್ತೀನಿ ಅನ್ನೋದು ಅವ್ರ ಇನ್ಸ್ಪಿರೇಷನ್. ಅದು ಖುಷಿ ಆಗುತ್ತದು.
Thank you.
ತುಂಬ thanks sir.